ನಮಸ್ಕಾರ, ನಾನು ಡಾಕ್ಟರ್ ರವಿಕುಮಾರ್. ನಿನ್ನೆ ಹೃದಯರೋಗ ತಜ್ಞ ಡಾಕ್ಟರ್ ಲೋಹಿತಾಶ್ವ ಅವರ ಜೊತೆ ಹೃದಯಾಘಾತದ ಬಗ್ಗೆ ಸಂದರ್ಶನ ಮಾಡಿದಂಥ ಸಂದರ್ಭದಲ್ಲಿ ಸಿಪಿಆರ್ ಬಗ್ಗೆ ನಾವು ಮಾತನಾಡಿದ್ವಿ. ಸಿಪಿಆರ್ ಅಂದ್ರೇನು, ಸಿಪಿಆರ್ ನ ಹೇಗೆ ಮಾಡೋದು ಅಂದ್ರೆ ಹೃದಯ ಶ್ವಾಸಕೋಶ ಪುನಶ್ಚೇತನ ಈ ವಿಧಾನವನ್ನ ಹೇಗೆ ಮಾಡೋದು ಅನ್ನೋದನ್ನ ನಾನು ತಮಗೆ ತಿಳಿಸ್ಕೊಡ್ತಿದ್ದೇನೆ. ಈಗ ಸಿಪಿಆರ್ ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್ ಅಥವಾ ಹೃದಯ ಶ್ವಾಸಕೋಶ ಪುನಶ್ಚೇತನವನ್ನ ನಾವು ಯಾವಾಗ ಮಾಡಬೇಕು? ಹೃದಯಾಘಾತ ಅಥವಾ ಹಾರ್ಟ್ ಅಟ್ಯಾಕ್ ಅಂತ ಏನ್ ಕರಿತೀವಿ, ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟು ಯಾವಾಗ ಹೃದಯ ಸ್ಥಗಿತ ಆಗಿರುತ್ತೆ, ಹೃದಯ ಸ್ತಂಭನ ಆಗಿರುತ್ತೆ, ಶ್ವಾಸಕೋಶ ಕೆಲಸ ಮಾಡದಿರೋಂಥ ಸಂದರ್ಭದಲ್ಲಿ ನಾವು ಈ ಸಿಪಿಆರ್ ಅನ್ನ ನಾವು ಮಾಡ್ತೀವಿ. ಅದನ್ನು ಹೇಗೆ ಮಾಡೋದು ಅನ್ನೋದನ್ನ ನಾವು ತಿಳಿಸ್ಕೊಡ್ತೀವಿ. ಈಗ ಮೊದಲು ಈಗ ವ್ಯಕ್ತಿ ಹೃದಯಾಘಾತ ಆಗಿ ಹೃದಯ ಸ್ಥಗಿತಗೊಂಡು ಆ ವ್ಯಕ್ತಿ ಎಚ್ಚರ ತಪ್ಪಿ ಬಿದ್ದಂತ ಸಂದರ್ಭದಲ್ಲಿ ನಾವು ಮೊದಲು ಆ ವ್ಯಕ್ತಿ ಸಂಪೂರ್ಣವಾಗಿ ಎಚ್ಚರವಾಗಿ ಇದ್ದಾರೋ ಇಲ್ಲೋ ಅನ್ನೋದನ್ನ ಖಚಿತಗೊಳಿಸ್ಕೋಬೇಕು. ಹೇಗ್ ಮಾಡೋದು? ನಾವು ಆ ವ್ಯಕ್ತಿ ಎಚ್ಚರ ಇದ್ದಾರೋ ಅಥವಾ ಪೂರ್ತಿ ಎಚ್ಚರ ತಪ್ಪಿದಾರೋ ಅನ್ನೋದನ್ನ ಖಚಿತಪಡಿಸೋಕ್ಕೋಸ್ಕರ ನಾವು ಜೋರಾಗಿ ಆ ವ್ಯಕ್ತಿಯನ್ನ ಮಾತಾಡ್ಸೋದಿರ್ಬೋದು, ಜೊತೆಗೆ ಸ್ವಲ್ಪ ಅಲ್ಲಾಡಿಸೋದ್ರಿಂದ ಅವರು ಎಚ್ಚರವಾಗಿ ಇದ್ದಾರೋ ಇಲ್ಲ ಅನ್ನೋದನ್ನ ಮೊದಲು ಗುರುತಿಸ್ಕೋಬೇಕು ಅಥವಾ ಖಚಿತಗೊಳಿಸ್ಬೇಕು. ನಂತರ ಆ ವ್ಯಕ್ತಿ ಸಂಪೂರ್ಣವಾಗಿ ಎಚ್ಚರ ತಪ್ಪಿದ್ದಾರೆ ಅಂತ ನಮಗೆ ಖಚಿತ ಆದಂಥ ಸಂದರ್ಭದಲ್ಲಿ ಈಗ ನಾವು ಆ ವ್ಯಕ್ತಿ ಉಸಿರಾಡ್ತಾ ಇದ್ದಾರಲ್ಲ ಅನ್ನೋದನ್ನ ನೋಡೋದ್ರ ಮೂಲಕ ಎದೆಯ ಏರಿಳಿತದಿಂದ, ಎದೆಯ ಏರಿಳಿತ ಇಲ್ಲ ಅಂತಂದ ಸಂದರ್ಭದಲ್ಲಿ ಕಿವಿಯನ್ನ ಮೂಗಿನ ಹೊಳ್ಳೆಯ ಹತ್ರ ತೆಗೆದುಕೊಂಡು ಹೋದಾಗ ಉಸಿರಾಡೋದಕ್ಕಂತ ಶಬ್ದ ಕೇಳೋದ್ರ ಮೂಲಕ, ನಂತರ ಉಸಿರಿನ ಗಾಳಿ ನಮಗೆ ಬಡಿಯೋದ್ರ ಮೂಲಕ, ಸ್ಪರ್ಶದ ಮೂಲಕ ನಾವು ಆ ವ್ಯಕ್ತಿ ಉಸಿರಾಡ್ತಾ ಇದ್ದಾರಲ್ಲ ಅನ್ನೋದನ್ನ ಖಚಿತಪಡಿಸಬೇಕು. ಜೊತೆಗೆ ಹೃದಯ ಸ್ತಂಭನ ಆಗಿದೆಯೋ ಇಲ್ಲೋ, ಹೃದಯ ಚಟುವಟಿಕೆ ನಡೆಸ್ತಾ ಇದೆಯೋ ಇಲ್ಲೋ ಅನ್ನೋದನ್ನ ಖಚಿತಪಡಿಸೋದಕ್ಕೋಸ್ಕರ ಈ ನಮ್ಮ ಕೈಯಲ್ಲಿರ್ತಕ್ಕಂಥ ರಕ್ತನಾಳ ಏನು ರೇಡಿಯಲ್ ಆರ್ಟರಿ ಅಂತೀವಿ, ಆ ನಾಡಿ ಮಿಡಿತವನ್ನ ಪರೀಕ್ಷೆ ಮಾಡೋದ್ರ ಮೂಲಕ, ಜೊತೆಗೆ ಕುತ್ತಿಯ ಭಾಗದಲ್ಲಿ ಕೆರೋಟಿಡ್ ರಕ್ತನಾಳ ಅಂತ ಇರ್ತದೆ, ಅದು ಕೂಡ ಪ್ರಮುಖವಾದಂಥ ರಕ್ತನಾಳ, ಅದನ್ನ ಸ್ಪರ್ಶ ಮಾಡೋದ್ರ ಮೂಲಕ ನಾಡಿ ಮಿಡಿತವನ್ನ ಪರೀಕ್ಷಿಸಿ ಹೃದಯ ನಿಂತಿದೆಯೋ ಇಲ್ಲೋ ಅನ್ನೋದನ್ನ ಖಚಿತಪಡಿಸ್ಕೊಂಡು, ಹೃದಯ ನಿಂತಿದೆ ಜೊತೆಗೆ ಶ್ವಾಸಕೋಶದಲ್ಲಿ ಉಸಿರಾಟ ನಿಂತಿದೆ, ಇವೆರಡು ಆದಂಥ ಸಂದರ್ಭದಲ್ಲಿ ನಾವು ಸಿಪಿಆರ್ ಅನ್ನ, ಈ ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್ ವಿಧಾನವನ್ನ ನಾವು ಮಾಡಬೇಕಾಗುತ್ತೆ. ಸೊ ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್, ಹೃದಯ ಶ್ವಾಸಕೋಶ ಪುನಶ್ಚೇತನದ ಮೂರು ಭಾಗಗಳಿದಾವೆ. ಮೊದಲನೇದು ಕಂಪ್ರೆಷನ್ ಅಂತ ಕರಿತೀವಿ, ಎರಡನೇದು ಏರ್ವೇಸ್ ಅಂತ ಕರಿತೀವಿ, ಮೂರನೇದು ಬ್ರೀದಿಂಗ್ ಅಂತ ಕರಿತೀವಿ. ಮೊದಲನೇದು CAB, compression. Compression ಅಂತಂದ್ರೆ ಎದೆಯ ಮಧ್ಯಭಾಗದಲ್ಲಿ ಸ್ಟರ್ನಮ್ ಅಂತಕ್ಕಂಥ ಬೋನ್ ಅಂತ ಇದೆ, ಎರಡು ನಿಪ್ಪಲ್ಗಳ ಮಧ್ಯೆ ಕೈಯನ್ನ, ನಮ್ಮ ಈ ಅಂಗೈನ ಭಾಗವನ್ನ ನೇರವಾಗಿ ಮಧ್ಯ ಎದೆಯ ಭಾಗದಲ್ಲಿ ಒತ್ತಿಬಿಟ್ಟು ಅದರ ಮೇಲೆ ಬಲಗೈಯನ್ನ ಆ ಕೈಯಿನ ಮೇಲೆ ಒತ್ತಿ ಇಂಟರ್ಲಾಕಿಂಗ್, ಬೆರಳುಗಳ ಇಂಟರ್ಲಾಕಿಂಗ್ ಮಾಡಿಬಿಟ್ಟು ಈ ಏನು ಮೊಳಕೈ ಅಂತ ಏನಿರ್ತೀವಿ ಆ ಕೈ ಬೆಂಡಾಗದೆ ನೇರವಾಗಿ ಹೃದಯದ ಮೇಲ್ಭಾಗ, ಅದು ಎದೆಯ ಭಾಗವನ್ನು ನೇರವಾಗಿಟ್ಟು ನಮ್ಮ ಇಡೀ ದೇಹದ ತೂಕವನ್ನ ಅದರ ಮೇಲೆ ಒತ್ತ ಮೊದಲಿಗೆ 30 ಬಾರಿ ಈ ಕಂಪ್ರೆಷನ್ ಕೊಡಬೇಕಾಗುತ್ತೆ. ಓಕೆ, ಈ ಮೊದಲಿಗೆ 30 ಬಾರಿ ಕಂಪ್ರೆಷನ್ ಕೊಟ್ಟ ತಕ್ಷಣ ನಾವು ಏರ್ವೇಸ್ ಅಂತ ಹೇಳಿದೆ ನಾನು, ಉಸಿರಾಟದ ಭಾಗವನ್ನ ನೋಡ್ಬೇಕು. ಈ ಏರ್ವೇಸ್ ಅಲ್ಲಿ ಕುತ್ತಿಗೆಯನ್ನ ಮೊದಲು ಈ ಉಸಿರಾಟದ ನಾಳಗಳು ಏನು ಉಸಿರಾಟದ ಭಾಗ ಏನಿದೆ ಅದು ಸರಾಗವಾಗಿ ಉಸಿರಿನ ಗಾಳಿ ಸರಾಗವಾಗಿ ಹೋಗುತ್ತೆ ಅನ್ನೋದನ್ನ ಪರೀಕ್ಷೆ ಮಾಡೋದಕ್ಕೋಸ್ಕರ ಮೊದಲು ಆ ಕುತ್ತಿಗೆಯನ್ನ ಹಿಂದೆ ಮಾಡಿಬಿಟ್ಟು ಈ ಗದ್ದೆ ಇದೆಯಲ್ಲ, ಗದ್ದವನ್ನ ಎತ್ತಬೇಕಾಗತ್ತೆ. ಗದ್ದೆ ಎತ್ತಿ ಬಾಯಿನ ಓಪನ್ ಮಾಡ್ಬೇಕಾಗತ್ತೆ. ಓಪನ್ ಮಾಡಿ ಏರ್ವೆ ಅಂದ್ರೆ ಗಾಳಿ ಸರಾಗವಾಗಿ ಮೂಗಿನಿಂದ ಅಥವಾ ಬಾಯಿಯಿಂದ ಶ್ವಾಸಕೋಶಕ್ಕೆ ಹೋಗುತ್ತೆ ಅಂತಕ್ಕಂಥದ್ದನ್ನ ಖಚಿತಪಡಿಸ್ಕೋಬೇಕು. ನಂತರ ಈಗ ಎರಡು ಹೊಳ್ಳೆಗಳನ್ನ ಎಡಗೈನ ಬೆರಳುಗಳಿಂದ ಪೂರ್ತಿ ಕ್ಲೋಸ್ ಮಾಡಿ ಮುಚ್ಚಿಬಿಟ್ಟು ಬಾಯಿಗೆ ಒಂದೇನಾದ್ರೂ ನೀನು ಹತ್ರದಲ್ಲಿ ಕರ್ಚೀಫ್ ಅಥವಾ ಬಟ್ಟೆನ ಏನಾದ್ರೂ ಬಾಯಿಗೆ ಮುಚ್ಚಿಬಿಟ್ಟು ನಮ್ಮ ಬಾಯಿಯಿಂದ ಆ ವ್ಯಕ್ತಿಯ ಅಥವಾ ಪೇಷಂಟ್ನ ಬಾಯಿಯನ್ನ ಕಂಪ್ಲೀಟ್ ಆಗಿ ಸೀಲ್ ಮಾಡಿಬಿಟ್ಟು ನಾವು ಅದೇ ಗಾಳಿಯನ್ನ ಸಂಪೂರ್ಣವಾಗಿ ಶ್ವಾಸಕೋಶದಲ್ಲಿ ಎಳ್ಕೊಂಡು ನಂತರ ಎರಡು ಬಾರಿ, 2 ಸೆಕೆಂಡ್ನಲ್ಲಿ 2 ಬಾರಿ ಜೋರಾಗಿ ನಮ್ಮ ದೇಹದಲ್ಲಿ, ನಮ್ಮ ಪುಪ್ಪಸದಲ್ಲಿ, ನಮ್ಮ ಶ್ವಾಸಕೋಶದಲ್ಲಿರ್ತಕ್ಕಂಥ ಗಾಳಿಯನ್ನ ಜೋರಾಗಿ ನಾವು ಒಳಗಡೆ ತಳ್ಳಬೇಕಾಗತ್ತೆ. ಗಾಳಿಯನ್ನ ಈ ಬಲೂನ್ನ ನಾವು ಯಾವ ರೀತಿ ತಳ್ತೀವೋ ಆ ರೀತಿ ತಳ್ಳಬೇಕಾಗತ್ತೆ. 2 ಬಾರಿ ಮಾಡಿದ ನಂತರ ಮತ್ತೆ ನಾವು ಕಂಪ್ರೆಷನ್ಗೆ ಈ ಬಾರಿ ನಿಮಿಷಕ್ಕೆ 100ರಿಂದ 120 ಬಾರಿ ಕಂಪ್ರೆಷನ್ನ ಕೊಡಬೇಕಾಗುತ್ತೆ. 5 ಸೆಂಟಿಮೀಟರ್ ಅಷ್ಟು ನಾವು ಕಂಪ್ರೆಸ್ ಮಾಡ್ಬೇಕಾಗ್ತದೆ. ಚೆಸ್ಟ್ ಅನ್ನ 5 ಸೆಂಟಿಮೀಟರ್ ಇಂದ 6 ಸೆಂಟಿಮೀಟರ್ ವರೆಗೂ ನಾವು ಚೆಸ್ಟ್ ಮಾಡ್ಬೇಕಾಗುತ್ತೆ. ಒಮ್ಮೊಮ್ಮೆ ರಿಬ್ಸ್ಗಳು ಫ್ರಾಕ್ಚರ್ ಆಗೋ ಸಂದರ್ಭಗಳು ಇದಾವೆ. ಆದ್ರೆ ಅದ್ರ ಬಗ್ಗೆ ಕಾಳಜಿ ಯೋಚನೆ ಹೆಚ್ಚಿಗೆ ಯೋಚನೆ ಮಾಡದೆ ಮೊದಲು ಜೀವವನ್ನ ಉಳಿಸಬೇಕಾಗಿರ್ತಕ್ಕಂಥದ್ದು ಪ್ರಮುಖವಾಗಿರ್ತದೆ. ಹಾಗಾಗಿ ಈ ಕಂಪ್ರೆಷನ್ನ ನಿಮಿಷಕ್ಕೆ 100ರಿಂದ 120 ಸತತವಾಗಿ ಈ ಮೊಣಕೈನ ಮಡಚದೆ ದೇಹದ ಪೂರ್ತಿ ಶಕ್ತಿಯನ್ನ ಬಿಟ್ಟು ಅಥವಾ ದೇಹದ ತೂಕವನ್ನ ಅದ್ರ ಮೇಲೆ ಹಾಕಿ ಚೆನ್ನಾಗಿ ಆ ರಕ್ತ ಸಂಚಾರ ಆಗುವಂತೆ ಹೃದಯದಲ್ಲಿ ಹೇಗೆ ಯಾಕೆ ನಾವು ಈ CPR ಮಾಡ್ತೀವಿ ಅಂತಂತಂದ್ರೆ, ಈ ದೇಹದಿಂದ ಅಥವಾ ಹೃದಯದಿಂದ ನಮ್ಮ ಬೇರೆ ಬೇರೆ ವೈಟಲ್ ಆರ್ಗನ್ಸ್ ಅಂತ ಕರಿತೀವಿ, ಅಂಗಾಂಗಗಳಿಗೆ ರಕ್ತ ಸಂಚಾರ ನಿಲ್ಲದೆ ನೋಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾದಂಥ ಕೆಲಸ. ಈಗ ಮೆದುಳು ಬಹಳ ಸೂಕ್ಷ್ಮವಾದಂಥ ಅಂಗ. ಮೆದುಳಿಗೆ ಏನಾದ್ರೂ ಆಕ್ಸಿಜನ್ ಅಥವಾ ರಕ್ತ ಸಂಚಾರ ಕಡಿಮೆ ಆಯ್ತು, 2-3 ನಿಮಿಷಕ್ಕಿಂತ ಹೆಚ್ಚಿಗೆ ರಕ್ತ ಸಂಚಾರ ಆಗದೆ ಆಕ್ಸಿಜನ್ ತಲುಪದೆ ಹೋದ್ರೆ ಮೆದುಳು ಸಂಪೂರ್ಣವಾಗಿ ನಿಷ್ಕ್ರಿಯ ಆಗಂತ ಸಂಭವ ಇರ್ತದೆ. ಅದಕ್ಕೆ ಬ್ರೈನ್ ಡೆಡ್ ಅಂತ ಕರಿತೀವಿ ನಾವು. ಆನಂತರ ಚಿಕಿತ್ಸೆ ಕೊಟ್ಟು ಹೃದಯವನ್ನ ಡಿಫಿಬ್ರಿಲೇಟರ್ ಅಥವಾ ಬೇರೆ ಟ್ರೀಟ್ಮೆಂಟ್ ಮೂಲಕ ನಾವು ಹೃದಯವನ್ನ ಪುನಶ್ಚೇತನಗೊಳಿಸಿದ್ರು ಕೂಡ ಬ್ರೈನ್ ಡೆಡ್ ಆಗೋದ್ರಿಂದ ವ್ಯಕ್ತಿ ಬಹಳ ದಿನ ಬದುಕೋದಕ್ಕೆ ಅವಕಾಶ ಇರೋದಿಲ್ಲ. ಆ ದೃಷ್ಟಿಯಿಂದ ನಾವು ಹೃದಯದಿಂದ ಸಂಪೂರ್ಣವಾಗಿ ರಕ್ತವನ್ನ ಆ ಪೇಷಂಟ್ ನ ಮೆದುಳು ಮತ್ತು ವಿವಿಧ ಅಂಗಗಳಿಗೆ ತಲುಪುವ ರೀತಿಯಲ್ಲಿ ಆ ಪೇಷಂಟ್ ಇದೆಯಲ್ಲ, ಆ ಪೇಷಂಟ್ ಸಂಪೂರ್ಣವಾದ ಚಿಕಿತ್ಸೆ ದೊರೆಯುವವರೆಗೂ ಕೂಡ ಅಲ್ಲಿಯವರೆಗೂ ನಾವು ಈ ಚಿಕಿತ್ಸೆಯನ್ನ ನಾವು ಮುಂದುವರಿಸಬೇಕಾಗುತ್ತದೆ. ಆ ಪೇಷಂಟು, ಆ ರೋಗಿ ತುರ್ತು ಚಿಕಿತ್ಸಾ ಭಾಗಕ್ಕೆ ತಲುಪುವವರೆಗೂ ಕೂಡ ನಾವು ಈ CPR ನ ಮಾಡ್ಬೇಕಾಗ್ತದೆ. ಕೆಲವೊಮ್ಮೆ ನಮಗೆ ಭಯ ಇರ್ತದೆ, ಓ ಇದು ನನಗೆ ಗೊತ್ತಿದೆ ಹೇಗೆ ಮಾಡ್ಬೇಕು ಅಂತ, ಬಟ್ ಏನಾಗುತ್ತೆ ಏನೋ ಪೇಷಂಟು ಏನಾದರೂ ಆ ವ್ಯಕ್ತಿ ಏನಾದರೂ ಅನಾಹುತ ಸಂಭವಿಸ್ಬೋದು ಅಂತ. ಆದ್ರೆ ನೀವು ಈ ನಿರ್ಧಾರ ಒಂದು ಸಾವು ಮತ್ತು ಬದುಕಿನ ನಡುವೆ ತಗೊಳತಕ್ಕಂಥ ನಿರ್ಧಾರ ಆಗುತ್ತೆ. ಆ ಹೃದಯ ನಿಂತಿದ್ರಂತ ಸಂದರ್ಭದಲ್ಲಿ ನೀವೇನೂ ಮಾಡದೇ ಇದ್ದರೆ ಆ ವ್ಯಕ್ತಿಯ ಸಾವು ಖಚಿತ ಆಗುತ್ತೆ. ಅಂತ ಸಂದರ್ಭದಲ್ಲಿ ನೀವು ಏನು ಹೆದರದೆ, ಭಯಭೀತರಾಗದೆ CPR ಮಾಡೋದ್ರಿಂದ ಹೃದಯ ಶ್ವಾಸಕೋಶ ಅಥವಾ ಹೃದಯ ಪುಪ್ಪಸದ ಪುನಶ್ಚೇತನವನ್ನ ಕೊಡೋದ್ರಿಂದ ವ್ಯಕ್ತಿ ಬದುಕುವ ಚಾನ್ಸಸ್ ಹೆಚ್ಚಿಗೆ ಇರ್ತದೆ. ಅದನ್ನ ತಾವು ತಪ್ಪದೆ, ಅದು ಇಂಥ ಸಂದರ್ಭಗಳಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಆ ವ್ಯಕ್ತಿ ಎಚ್ಚರ ತಪ್ಪಿ ಹೃದಯಾಘಾತ ಆಗಿ ಎಚ್ಚರ ತಪ್ಪಿ ಬಿದ್ದಂತ ಸಂದರ್ಭದಲ್ಲಿ ಈ CPR ನ ಮಾಡಿ ಆ ವ್ಯಕ್ತಿಯ ಜೀವವನ್ನು ಕಾಪಾಡಿ ಅಂತ ನಿಮ್ಮಲ್ಲಿ ಕೇಳ್ತೀನಿ. CPR ನಲ್ಲಿ ನಾನು ಆಗ್ಲೇ ಹೇಳಿದೆ, 100ರಿಂದ 120 ಬಾರಿ ಕಂಪ್ರೆಷನ್ ಕೊಡಬೇಕು, ಜೊತೆಗೆ 5 ಸೆಂಟಿಮೀಟರ್ ವರೆಗೂ ಪ್ರೆಸ್ ಮಾಡಬೇಕು ಎದೆಯನ್ನ ಅಂತ ಹೇಳಿದೆ. ಯಾಕೆಂದ್ರೆ ನಾವು ಸರಿಯಾಗಿ ಕಂಪ್ರೆಷನ್ ಮಾಡದಿದ್ದ ಸಂದರ್ಭದಲ್ಲಿ ಹೃದಯದಲ್ಲಿ ಅಗತ್ಯವಾಗಿ ರಕ್ತ ಸಂಗ್ರಹ ಆಗದೆ ಅಂಗಾಂಗಗಳಿಗೆ ರಕ್ತ ಸಂಚಾರ ಆಗೋದಿಲ್ಲ. ಇದರಿಂದ ನಾವು ಮಾಡ್ತಕ್ಕಂಥ ಅಥವಾ ನಮ್ಮ ಉದ್ದೇಶ ವಿಫಲ ಆಗ್ತದೆ. ಇನ್ನೊಂದು ಮುಖ್ಯವಾದ ವಿಷಯ, ಈ CPR ಮಾಡ್ತಕ್ಕಂಥ ಉದ್ದೇಶ, ಮುಖ್ಯವಾದ ಉದ್ದೇಶ ಏನು ಅಂತಂದ್ರೆ, ನಾವು ಈ ವ್ಯಕ್ತಿಗೆ ಚಿಕಿತ್ಸೆ ದೊರೆಯುವವರೆಗೂ ದೇಹದ ಅಂಗಾಂಗಗಳಿಗೆ ರಕ್ತ ಸಂಚಾರ ಆಗುವಂತೆ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾದಂಥ ವಿಷಯ. ಯಾಕೆಂದ್ರೆ ದೇಹದ ಅಂಗಾಂಗಗಳು ಬಹಳ ಸೂಕ್ಷ್ಮವಾಗಿರ್ತವೆ, ಅದರಲ್ಲೂ ಮೆದುಳು ಅತ್ಯಂತ ಸೂಕ್ಷ್ಮವಾದ ಅಂಗ. 2-3 ನಿಮಿಷ ಅದಕ್ಕೆ ಆಕ್ಸಿಜನ್ ಇಲ್ಲದೆ ಹೋದ್ರೆ ಅಥವಾ ರಕ್ತ ಸಂಚಾರ ಆಗದೆ ಹೋದ್ರೆ ಮೆದುಳು ನಿಷ್ಕ್ರಿಯ ಆಗಂತ ಸಂದರ್ಭ ಇರ್ತದೆ. ಜೊತೆಗೆ ಅದಕ್ಕೆ ನಾವು ಬ್ರೈನ್ ಡೆಡ್ ಅಂತ ಕರಿತೀವಿ. ಒಂದು ಪಕ್ಷ ಪೇಷಂಟ್ಗೆ ನಾವು ಚಿಕಿತ್ಸೆ ಕೊಟ್ಟು ಆ ನಂತರ ಹೃದಯ ಪುನಶ್ಚೇತನಗೊಳಿಸಿದ್ರು ಕೂಡ ಬ್ರೈನ್ ಡೆಡ್ ಆಗಿ ಆ ನಂತರ ನಾವು ಏನೋ ಆ ಪೇಷಂಟು ಸಾವಿಗೀಡಾದಂಥ ಪರಿಸ್ಥಿತಿ ಬರ್ತದೆ. ಹಾಗಾಗಿ ವ್ಯಕ್ತಿ ಹೃದಯಾಘಾತಗೊಂಡು ಹೃದಯ ಸ್ಥಗಿತಗೊಂಡಂಥ ಸಂದರ್ಭದಲ್ಲಿ ತುರ್ತು ಚಿಕಿತ್ಸೆ ದೊರೆಯುವವರೆಗೂ ಈ ಸಿಪಿಆರ್ನ ನಾವು ಕಂಟಿನ್ಯೂಸ್ ಆಗಿ ಸತತವಾಗಿ ನಾವು ಮಾಡ್ತಾ ಇರಬೇಕಾಗುತ್ತೆ. ಸಾರ್ವಜನಿಕ ಸ್ಥಳಗಳಲ್ಲಿ ಈ ಹೃದಯಾಘಾತ ಆಗಿ ಹೃದಯ ಸ್ತಂಭನ ಆದಂಥ ಸಂದರ್ಭದಲ್ಲಿ ತಾವು ಈಗೇನು ನಾವು ಮಾಡಿದ್ವಿ ಈ ವಿಧಾನವನ್ನ ನೋಡಿ ಯಾವುದೇ ಭಯಭೀತರಾಗದೆ ನೀವು ಆ ಸಿಪಿಆರ್ ಅನ್ನ ಮಾಡಿ ಆ ವ್ಯಕ್ತಿಯನ್ನ ಜೀವ ಉಳಿಸ್ಕೊಡಿ. ಇಲ್ಲಿ ನಮ್ಗೊಮ್ಮೆ ಏನು ನಾನೇನಾದ್ರು ತಪ್ಪು ಮಾಡ್ಬಿಡ್ತೀನಿ ಅನ್ನೋ ಒಂದು ಯೋಚನೆ ಬರ್ಬೋದು. ಆದ್ರೆ ಇಲ್ಲಿ ನೀವು ತಗೊಳ್ತಕ್ಕಂಥ ನಿರ್ಧಾರ ಒಂದು ಸಾವು ಮತ್ತು ಬದುಕಿನ ನಡುವೆ ಒಂದು ಮುಖ್ಯವಾದಂತ ನಿರ್ಧಾರ ಆಗ್ತದೆ. ಒಂದು ಪಕ್ಷ ನೀವು ತಪ್ಪು ಮಾಡಿದ್ರೆ ಸ್ವಲ್ಪ ರಿಬ್ಸ್ ಏನೋ ಫ್ರಾಕ್ಚರ್ ಆಗ್ಬೋದು. ಆದ್ರೆ ಆ ವ್ಯಕ್ತಿಯ ಹೃದಯ ಸ್ಥಗಿತಗೊಂಡಂತ ಸಂದರ್ಭದಲ್ಲಿ ನೀವು ಈ ಪುನಶ್ಚೇತನಗೊಳಿಸಿದ್ದ ಆದಲ್ಲಿ ಮೆದುಳು ನಿಷ್ಕ್ರಿಯ ಆಗದಲ್ಲೇ ಆ ವ್ಯಕ್ತಿ ಮತ್ತೆ ಜೀವಂತ ಬದುಕುವಂತ ಒಂದು ಪುಣ್ಯವಾದಂತ ಕೆಲಸವನ್ನ ನೀವು ಮಾಡ್ತೀರ.